ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ವಿಜೃಂಭಣೆಯಿಂದ ಸಂತಸದಿಂದ ನೆರವೇರಿಸಲಾಗಿದೆ. ಇನ್ನು ಈ ದೃಶ್ಯಗಳನ್ನ ಇಡೀ ಭಾರತ ಮಾತ್ರವಲ್ಲದೆ ಜಗತ್ತಿನ ಜನ ಕಣ್ತುಂಬಿಕೊಂಡು ಪಾವನರಾಗಿದ್ದಾರೆ. ಇದೇ ರೀತಿ ಬೆಂಗಳೂರಿನಲ್ಲಿಯೂ ಕೂಡ ಈ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ದೇವಾಲಯಗಳಲ್ಲಿ ವಿಶೇಷ ಪೂಜಾ ಪುನಸ್ಕಾರಗಳು ನೆರವೇರಿಸಲಾಯಿತು. ಸ್ಪೆಷಲಿ ರಾಮ ಮಂದಿರದಲ್ಲಿ ಮತ್ತು ಅಂದ್ರೆ ರಾಮ ದೇವಸ್ಥಾನದಲ್ಲಿ ಮತ್ತು ಹನುಮ ದೇವಸ್ಥಾನದಲ್ಲಿ ಅಥವಾ ಆಂಜನೇಯನ ದೇವಸ್ಥಾನದಲ್ಲಿ ವಿಶೇಷ ಹವನ ಯಾಗಗಳನ್ನ ಅರೇಂಜ್ ಮಾಡಲಾಗಿತ್ತು. ಇದೇ ನಿಟ್ಟಿನಲ್ಲಿ ಅಲ್ಲಿ ನೇರ ಪ್ರಸಾರ ನೋಡ್ತಾ ಇದ್ದಂತಹ ಜನ, ಎಸ್ಪೆಷಲಿ ಹಿರಿಯ ಜೀವಿಗಳು ತುಂಬಾ ಭಾವುಕರಾದ್ರು. ಈ ಪುಣ್ಯ ಕ್ಷಣಗಳನ್ನ ಕಣ್ತುಂಬಿಕೊಳ್ಳೋದಕ್ಕೆ ನಮ್ಮ ಕಣ್ಣುಗಳು ನಿಜಕ್ಕೂ ಪುಣ್ಯ ಮಾಡಿದ್ವು ಅಂತ ತಮ್ಮ ಆನಂದ ಬಾಷ್ಪವನ್ನ ಹೊರಹಾಕಿದ್ರು. ಬನ್ನಿ ಹಾಗಾದ್ರೆ ಯಾವ ರೀತಿ ಜನ ರೋಮಾಂಚಿತಗೊಳ್ತಾ ಇದ್ರು ಆ ದೃಶ್ಯಗಳನ್ನ ಕಂಡು, ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಯಾವ ರೀತಿ ನೆರವೇರಿತ್ತು, ಅದಕ್ಕೆ ಜನರ ರೆಸ್ಪಾನ್ಸ್ ಯಾವ ರೀತಿ ಇತ್ತು ನೋಡೋಣ.
ರಾಮನೂರಿನಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ಹಿಂದೂ ಸಮಾಜದ ಕೋಟ್ಯಾಂತರ ಮಂದಿ ಸಂಭ್ರಮಿಸಿದ್ದಾರೆ. ಆ ಐತಿಹಾಸಿಕ ಕ್ಷಣಕ್ಕಾಗಿ ನೂರಾರು ವರ್ಷ ಕಾದಿದ್ದ ಹಿಂದೂ ಸಮಾಜದ ಮನಕ್ಕಿಂದು ಆ ಕ್ಷಣ ಜೀವನ ಪಾವನವಾಗಿಸಿದೆ. ಬೆಂಗಳೂರಲ್ಲೂ ಈ ಸಂಭ್ರಮ ಅದ್ದೂರಿಯಾಗಿ ಆಚರಣೆಯಾಗಿದ್ದು ರಾಮ ಭಕ್ತರ ಸಂಭ್ರಮಕ್ಕಿಂದು ಪಾರವೇ ಇರಲಿಲ್ಲ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಬೆಳಗ್ಗೆಯಿಂದಲೇ ನಗರದ ಎಲ್ಲಾ ದೇವಾಲಯಗಳಲ್ಲೂ ಪೂಜೆ ಪುನಸ್ಕಾರ ಜೋರಾಗಿತ್ತು. ವಿವಿಧ ಪೂಜೆ ಕೈಂಕರ್ಯಗಳು, ಆಚರಣೆ, ಅರ್ಚನೆ, ಹೋಮ ಯಾಗಗಳ ಮೂಲಕ ಜನ ರಾಮನ ಭಕ್ತಿಯಲ್ಲಿ ಮುಳುಗೆದ್ದರು. ರಾಜಾಜಿನಗರ ರಾಮ ಮಂದಿರ, ಗಾಳಿ ಆಂಜನೇಯ ಸ್ವಾಮಿ ದೇವಾಲಯ ಹಾಗೂ ರಾಜಾಜಿನಗರದಲ್ಲಿರುವ ರಾಮನ ದೇವಸ್ಥಾನ ಸೇರಿದಂತೆ ಬಹುತೇಕ ಕಡೆ ಅದ್ದೂರಿ ಅಲಂಕಾರಗಳ ಜೊತೆ ವಿಜೃಂಭಣೆಯ ಸಂಭ್ರಮ ನೆರವೇರಿತು. ಇನ್ನು ನಗರದ ಬಹುತೇಕ ದೇವಾಲಯಗಳಲ್ಲಿ ಅಯೋಧ್ಯೆ ಕಾರ್ಯಕ್ರಮ ನೇರ ಪ್ರಸಾರ ವೀಕ್ಷಣೆಗೆ ಅವಕಾಶ ಮಾಡಿದ್ರೆ, ಇನ್ನು ಅನೇಕ ಕಡೆ ಅನ್ನ ಸಂತರ್ಪಣೆ, ಮಜ್ಜಿಗೆ ಪಾನಕಗಳನ್ನ ಕೂಡ ಹಂಚಿ ಜನ ಸಂಭ್ರಮಿಸಿದ್ದಾರೆ. ನಗರದ ವಿದ್ಯಾಪೀಠದಲ್ಲೂ ವಿಶೇಷ ಪೂಜೆ ನೆರವೇರಿತು. ಹೌದು, ವಿಶೇಷ ಪೂಜೆಯನ್ನ ಮಾಡಿಸಿ ಕೃಷ್ಣನಿಗೆಂದು ರಾಮದೇವರ ಅಲಂಕಾರ ಮಾಡಿದ್ದು ಈ ದಿನದ ವಿಶೇಷ. ಇನ್ನು ದೇವಾಲಯದಲ್ಲಿ ರಾಮಕಾರಕ ಹೋಮ ನೆರವೇರಿಸಲಾಗಿತ್ತು. ಬಳಿಕ ನೂರಾರು ಸಂಖ್ಯೆಯಲ್ಲಿ ಜನ ನೇರ ಪ್ರಸಾರ ವೀಕ್ಷಣೆ ಮಾಡಿ ನೂರಾರು ವರ್ಷಗಳ ಕನಸು ನನಸಾಗಿಸಿದ ಕ್ಷಣವನ್ನ ರಾಮಸ್ಮರಣೆ ಮೂಲಕ ಆನಂದಿಸಿದರು. ಇನ್ನು ಇದೇ ವೇಳೆ ಪ್ರತಿಷ್ಠಾಪನಾ ಕ್ಷಣ ನೆನೆದು ಅನೇಕ ಹಿರಿಯ ಜೀವಿಗಳು ಅಥವಾ ಹಿರಿಯ ಭಕ್ತರು ಭಾವುಕರಾದರು. ಜೀವಿತಾವಧಿಯಲ್ಲಿ ಈ ಕ್ಷಣ ನೋಡುತ್ತೇವೆ ಎಂಬ ನಂಬಿಕೆಯೇ ಇರಲಿಲ್ಲ. ನಮ್ಮ ಕಣ್ಣುಗಳು ಅದೆಷ್ಟೋ ಪುಣ್ಯ ಮಾಡಿದ್ವು. ಗುಡಿಸಲಿನಿಂದ ರಾಮ ಭವ್ಯ ಮಂದಿರಕ್ಕೆ ಬಂದಿರುವುದು ರಾಮ ಮತ್ತೆ ಹುಟ್ಟಿ ಬಂದಷ್ಟೇ ಸಂತಸ ಆಗುತ್ತಿದೆ ಎಂದು ಆನಂದ ಭಾಷ್ಪ ಸುರಿಸಿದರು. ಇಷ್ಟೇ ಅಲ್ಲದೆ ರಾತ್ರಿ ಕೂಡ ನಗರದ ಬಹುತೇಕ ದೇವಾಲಯಗಳಲ್ಲಿ ದೀಪೋತ್ಸವ ನಡೆದಿದ್ದು ಸಂಭ್ರಮವನ್ನ ಮತ್ತಷ್ಟು ಇಮ್ಮಡಿಗೊಳಿಸಿತ್ತು.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.